ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಪರಾಧಗಳನ್ನು ಪತ್ತೆ ಹಚ್ಚುವಲ್ಲಿ ಅಹಕಾರಿಯಾಗಿವೆ. ಜಿಲ್ಲೆಯಾದ್ಯಂತ ಆಯಾಕಟ್ಟಿನ ಸ್ಥಳಗಳಲ್ಲಿ ಅಳವಡಿಸಲಾದ ಸಿಸಿ ಕ್ಯಾಮೆರಾಗಳು. ಪೋಲಿಸ್ ವರಿಷ್ಠ ಅಧಿಕಾರಿ ಪ್ರದೀಪ್ ಕುಂಟೆ. ಇಂದು ಬೀದರ್ ನಗರದ ಪೊಲೀಸ್ ಭವನದಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಪರಾಧಗಳನ್ನು ಪತ್ತೆ ಹಚ್ಚುವಲ್ಲಿ ಅಹಕಾರಿಯಾಗಿವೆ. ಜಿಲ್ಲೆಯಾದ್ಯಂತ ಆಯಾಕಟ್ಟಿನ ಸ್ಥಳಗಳಲ್ಲಿ ಅಳವಡಿಸಲಾದ ಸಿಸಿ ಕ್ಯಾಮೆರಾಗಳು ಎಂದು ಹೇಳಿದ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೀದರ್ ಬಾಲ್ಕಿ ಮಾರ್ಗದಲ್ಲಿ ಬರುವ ಶನಿಮಾತ್ಮ ಕಾಮನ ಬಳಿಯಲ್ಲಿ ನಡೆದ ದರೋಡೆಯನ್ನ ನಮ್ಮ ಅಧಿಕಾರಿಗಳು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳು ನಾಲ್ಕು ಲಕ್ಷ ಎರಡು ಸಾವಿರ ನಗದು ಮತ್ತು ಹತ್ತು ಲಕ್ಷ ಬೆಲೆ ಬಾಳುವ ಟಾಟಾ ಕಾರನ್ನ ಜಪ್ತಿ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಫಿರ್ಯಾದುದಾರರನ್ನ ಶಾಮೀಲು ಆಗಿದ್ದು ತಿಳಿದು ಬಂದಿದ್ದು, ಅದರಿಂದ ಫಿರ್ಯಾದುದಾರನನ್ನು ಸೇರಿದಂತೆ ಒಟ್ಟು ಐದು ಜನ ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಹಾಗೂ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಸವ ಕಲ್ಯಾಣ ನಗರದಲ್ಲಿ ಜ್ಯುವೆಲರಿ ಅಂಗಡಿ ಮಾಲೀಕನನ್ನ ದರೋಡೆ ಮಾಡಿ ನಗದು ಹಾಗೂ ಚಿನ್ನ ಬೆಳ್ಳಿ ಒಡವೆ ಒಟ್ಟು ಐದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿಗಳನ್ನ ದೋಚಿದ ದರೋಡೆಕೋರರನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳು ಮೂರು ಜನ ಆರೋಪಿಯಿಂದ ಚಿನ್ನ ಬೆಳ್ಳಿ ಒಡವೆ ಒಟ್ಟು ಐದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿಗಳನ್ನ ಜಪ್ತಿ ಮಾಡಿದ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ತಿಳಿಸಿದರು.
ಕಲ್ಯಾಣದಲ್ಲಿ ಒಟ್ಟಿನಲ್ಲಿ ಐದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರು ರೂಪಾಯಿ ಅಂಡ್ ವೆಹಿಕಲ್ ಉಪಯೋಗಿಸಿದ ವೆಹಿಕಲ್ ಅದೆಲ್ಲ ಸೇರಿಸಿ ಅದರಲ್ಲಿ ಕೂಡ ಗೋಲ್ಡ್ ಎಲ್ಲ ರಿಕವರಿ ಆಗಿದೆ, ಬೆಳ್ಳಿ ಕೂಡ ರಿಕವರಿ ಆಗಿದೆ, ಕ್ಯಾಶ್ ಕೂಡ ರಿಕವರಿ ಆಗಿದೆ. ಅಷ್ಟು ಜನರನ್ನು ನಾವು ದಸ್ತಗಿರಿ ಮಾಡಿದ್ದೆವು ಆಗಲೇ. ಜಸ್ಟ್ ಒಂದು ರೆಫರೆನ್ಸ್ಗಾಗಿ ನಾನು ಹೇಳ್ತಾ ಇದ್ದೇನೆ.
ಒಟ್ಟಾರೆ ಬಹುತೇಕ ಒಂದು ಹತ್ತು ಲಕ್ಷ ರೂಪಾಯಿ.
ಎಸ್,
सर, दूसरे स्टेट में डिजिटल अरेस्टिंग के केस।
ಸುರಕ್ಷಿತವಾಗಿ ಇಟ್ಟುಕೊಳ್ಳೋದು ನಮ್ಮ ಪ್ರಯಾರಿಟಿ ಆಗಿರ್ತದೆ. ನಾವು ಎಲ್ಲ ಈಗಾಗಲೇ ಬೀದರ್ದಲ್ಲಿ ಯಾರು ಯಾರು ಎಂ ಒ ಬಿಸ್ ಇದ್ದಾರೆ ಅವರನ್ನು ಈಗಾಗಲೇ ನಾವು ಮನೆ ಮನೆಗೆ ಹೋಗಿ ಸರ್ಚ್ ಮಾಡ್ತಾ ಇದ್ದೇವೆ. ಅವರ ಆಕ್ಟಿವಿಟೀಸ್ ನಾವು ಗಮನಿಸ್ತೇವೆ. ಅಲ್ಲದೆ ಈವನ್ ನೈಟ್ ರೌಂಡ್ಸ್ ಅಲ್ಲಿ ಕೂಡ ನಮ್ಮ ಪೊಲೀಸರು M C C T N S ಈ ಇದು ಗ್ಯಾಡ್ಜೆಟ್ಸ್ ಅನ್ನು ಯೂಸ್ ಮಾಡಿ ಸಂಶಯಾಸ್ಪದವಾಗಿ ನೈಟ್ ಟೈಮ್ ಯಾರು ಓಡಾಡ್ತಿದ್ರು ಸಹ ಅವರನ್ನು ತಡೆದು ಅವರ ಫಿಂಗರ್ ಪ್ರಿಂಟ್ಸ್ ಚೆಕ್ ಮಾಡಿ ಅವ್ರಿಗೆ ಯಾವುದಾದ್ರೂ ಕ್ರಿಮಿನಲ್ ಹಿನ್ನೆಲೆ ಇದೆಯಾ, ಇದ್ರೆ ಅವರನ್ನ ಪ್ರಿವೆಂಟಿವ್ ಆಕ್ಷನ್ ಮಾಡಿ ಪ್ರಿವೆಂಟಿವ್ ಅರೆಸ್ಟ್ ಮಾಡಿಕೊಳ್ಳುವ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಬೀದರ್ ಜಿಲ್ಲಾ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಖಡಕ್ ಎಚ್ಚರಿಕೆ ಅವರಿಗೆ ನೀಡ್ತಾ ಇದ್ದೇವೆ. ಇಂಥ ಆಕ್ಟಿವಿಟೀಸ್ ನಾವು ಸಹಿಸುವುದಿಲ್ಲ. ಅಪರಾಧವನ್ನು ಮಾಡಿ ನಾವು ತಪ್ಪಿಸ್ಕೋಬಹುದು ಅನ್ನುವ ಭ್ರಮೆ ಅವರಿಗೆ ಬರಬಾರ್ದೆಂದು ನಾವು ಅವರಿಗೆ ಖಡಕ್ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಹಾಗೂ ಸಾರ್ವಜನಿಕರು ಕೂಡ ಇಂಥ ಸಂಶಯಾಸ್ಪದವಾಗಿ ಯಾರಾದರೂ ಓಡಾಡ್ತಾ ಇದ್ರು ಸಹ ಅವರ ಬಗ್ಗೆ ನಮಗೆ ಮಾಹಿತಿ ನೀಡಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೇವೆ. Thank you.
Sir, ಈಗ ಜಿಲ್ಲೆಯಲ್ಲಿ ಸಿ ಸಿ ಟಿ ವಿ.
ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ಬಾಲ್ಕಿದಿಂದ ಬೀದರ್ ಬರುವ ರೂಟ್ನಲ್ಲಿ ಒಂದು ರಾಬರಿ ಆಗಿದೆ ಅನ್ನೋ ಮಾಹಿತಿ ನಮಗೆ ಬರುತ್ತೆ. ಫಿರ್ಯಾದಿದಾರರಾದ ಜ್ಞಾನೇಶ್ವರ್ ಬೈಕ್ ಮೇಲೆ ಹಲಬುರ್ಗಾದಿಂದ ಬೀದರ್ ಸಿಟಿಗೆ ಬರುವಾಗ, ಬೈಕ್ ಮೇಲೆ ಬರುವಾಗ ಕಾರಲ್ಲಿ ಅವರಿಗೆ ಡಿಕ್ಕಿ ಹೊಡೆದು ಅವರ ಕಡೆಯಿಂದ ಸುಮಾರು ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ಅಮೌಂಟನ್ನು ಸುಲಿಗೆ ಮಾಡಿಕೊಂಡು ಅವ್ರ ಮೇಲೆ ಹಲ್ಲೆ ಮಾಡಿ ನಾಲ್ಕು ಜನರು ಪರಾರಿಯಾಗಿರ್ತಾರೆ ಅನ್ನುವ ಕಂಪ್ಲೇಂಟ್ ನಮಗೆ ಬರ್ತದೆ. ತಕ್ಷಣ ಸ್ಪಾಟಿಗೆ ನಾವು ವಿಸಿಟ್ ಮಾಡಿ ಎಲ್ಲ ಎವಿಡೆನ್ಸ್ಗಳನ್ನು ಕಲೆ ಹಾಕಿ ನಾವು ಕಾರ್ಯಾಚರಣೆ ಮುಂದೆ ಮುಂದುವರಿಸ್ತೇವೆ. ಹಲಬುರ್ಗದಲ್ಲಿ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಅಂತ ಒಂದು ಇರುತ್ತದೆ. ಆ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಆ ವೀಕ್ ಕಲೆಕ್ಷನ್ ಅನ್ನ ಆ ಅಲ್ಲೇ ಕೆಲಸ ಮಾಡ್ತಿರುವ ಜ್ಞಾನೇಶ್ವರ್ ಅಂತ ಒಬ್ಬರ ಕೈಗೆ, ಅವರು ಪೆಟ್ರೋಲ್ ಬಂಕ್ ಓನರ್ ಮಾಲೀಕರು ಅವರ ಕೈಗೆ ಕೊಟ್ಟು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಅಂತ ಹೇಳ್ತಾರೆ. ಆ ಅಮೌಂಟನ್ನು ತಗೊಂಡು ಬರುವಾಗ ನಾಲ್ಕು ಜನರು ಆರೋಪಿಗಳು ಈ ಟಾಟಾ ಪಂಚ್ ಕಾರಲ್ಲಿ ಬಂದು ಫಿರ್ಯಾದಿದಾರರಿಗೆ ಡಿಕ್ಕಿ ಹೊಡೆದು ಸುಲಿಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ಎಫ್ I R ಮಾಡಿ ನಾವು ದಾಖಲಿಸ್ತೇವೆ. ರಾಬರಿ ಕೇಸ್ ದಾಖಲೆ ಮಾಡ್ಕೊಳ್ತೇವೆ ನಾವು. ಧನೋರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ crime number one twenty six bar twenty twenty four register ಮಾಡಿಕೊಂಡು ನಾವು ತನಿಖೆಯನ್ನು ಮುಂದುವರಿಸ್ತೇವೆ. ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಆಧರಿಸಿಕೊಂಡು ಟೆಕ್ನಿಕಲಿ ನಾವು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಮುಂದೆ ಮುಂದಕ್ಕೆ ಹೋದಾಗ ಯಾ ಅದು ಯಾವ ಕಾರು ಎಲ್ಲಿಂದ ಬಂತು ಅಂತ ನಾವು ವಿಚಾರಿಸ್ಕೊಂಡು ಹೋದಾಗ ಫೈನಲಿ ನಾವು ಹೈದರಾಬಾದ್ಗೆ ತಲುಪ್ತೇವೆ. ನಮ್ಮ ತಂಡಗಳು ಹೈದರಾಬಾದಲ್ಲಿ ಆರೋಪಿಗಳನ್ನು ವಶಕ್ಕೆ ಪಡಿತೇವೆ. ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾಗ ನಮಗೆ ಬಂದ ಮಾಹಿತಿ ಏನಂದ್ರೆ, ನಮಗೆ ಗೊತ್ತಿರುವಂಥದ್ದು ಏನಂದ್ರೆ, ಖುದ್ದಾಗಿ ಫಿರ್ಯಾದಿದಾರರೇ ಈ ರೀತಿ ಸಂಚು ರೂಪಿಸಿ ತಾನು ಇಂಥ ಟೈಮ್ಗೆ ಇಂಥ ಕ್ಯಾಶ್ ತಗೊಂಡು ಈ ಕಡೆ ಹೋಗ್ತಾ ಇರ್ತೇನೆ, ಸೊ ಕಾರಲ್ಲಿ ಬಂದು ಅಡ್ಡಪಡಿಸಿ ಈ ಅಮೌಂಟನ್ನು ನಾವು ದೋಚ್ಕೋಬಹುದು, ಸುಲಿಗೆ ಮಾಡ್ಬೋದು ಅನ್ನೋ ಒಂದು ಸಂಚನ್ನು ರೂಪಿಸಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ದುಡ್ಡನ್ನು ತಗೊಂಡು ಪರಾರಿ ಆಗ್ತಾರೆ. ಅದಾದಮೇಲೆ ಒಂದು ಪ್ಲ್ಯಾನ್ ಪ್ರಕಾರ ಜ್ಞಾನೇಶ್ವರು ನಮ್ಮ ಬ್ರಿಮ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ. ನಾವೀವನ್ ಹಾಸ್ಪಿಟ್ಲಿಗೆ ಕೂಡ ಹೋಗಿ ವಿಚಾರಿಸಿದಾಗ ಗಾಯಗಳು ಕಂಡು ಬಂದಿದ್ದು ನಿಜ. ಅದೇ ರೀತಿ ನಮ್ಗೆ ಎಮ್ ಎಲ್ ಸಿ ಕೂಡ ಬರ್ತದೆ. ಡಾಕ್ಟರ್ಗಳ ಸಮೇತ ನಾವು ಮಾತಾಡಿದ್ದೇವೆ. ಮಾತಾಡಿದ್ದಾಗ ಗಾಯಗಳ ಅದ ಈ ಮಾಹಿತಿ ನಮಗೆ ಕೊಡ್ತಾರೆ. ನಾವು ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಆದರೆ ತನಿಖೆಯಲ್ಲಿ ನಮಗೆ ಕಂಡು ಬಂದಿದ್ದೇನೆಂದರೆ it is all pre planned ಅಂತ ನಮಗೆ ಕಂಡು ಬಂದಿದೆ.
ಬಟ್ ಹವೆವರ್ ನಮ್ಮ ಭಾಲ್ಕಿ ಸಬ್ ಡಿವಿಷನ್ ಪೊಲೀಸರು ಒಳ್ಳೆಯ ಕಾರ್ಯಾಚರಣೆಯನ್ನು ನಡೆಸಿ ಒಳ್ಳೆಯ ತನಿಖೆ ಮಾಡಿ ಇದನ್ನು ಭೇದಿಸಿದ್ದಾರೆ. ಭೇದಿಸಿ ಒಟ್ಟಿನಲ್ಲಿ ನಾಲ್ಕು ಲಕ್ಷ ಎರಡು ಸಾವಿರ ಐದುನೂರ ಎಂಬತ್ತು ರೂಪಾಯಿನ ರಿಕವರ್ ಮಾಡಿದ್ದೇವೆ. ಮಿಕ್ಕಿದ್ದ ಅಮೌಂಟನ್ನು ಅವರು ಖರ್ಚು ಮಾಡಿಕೊಡ್ತಾರೆ. ಹಾಗೂ ಅದರೊಟ್ಟಿಗೆ ಒಂದು ಟಾಟಾ ಪಂಚ್ ಕಾರ್, ಇದು ರಾಬರಿ ಮಾಡೋಕ್ಕೆ ಉಪಯೋಗಿಸಿದಂತಹ ಈ ಕಾರನ್ನು ಕೂಡ ನಾವು ಜಪ್ತಿ ಮಾಡಿಕೊಳ್ತೇವೆ. ಒಟ್ಟಿನಲ್ಲಿ ಐದು ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡ್ತೇವೆ.
ಮಾರ್ಗದರ್ಶನ.
ಹಾ
ಘಟನೆ ಎಲ್ಲ ಸರ್ ಇದು ಘಟನೆ ಸರ್ ಸ್ಥಳ.
ಘಟನೆ ನವೆಂಬರ್ ಇಪ್ಪತ್ತೈದನೇ ತಾರೀಕಾಗಿದೆ. ಭಾಲ್ಕಿ ಬೀದರ್ ರೂಟ್ನಲ್ಲಿ ಶನಿ ಮಹಾತ್ಮ ಕಮಾನ್ ಹತ್ತಿರ ಘಟನೆ ನಡೆದಿರುತ್ತದೆ.
ಸರ್, ಇದು ಅವ್ರದ್ದು ಪೈಲೆದ ಅಥವಾ ಹಿಂದೂ ಕೂಡ ಮಾಡಿದಿರಿ
ಇವರು ಯಾರು ಕೂಡ ಈ ಹಿಂದೆ ಯಾವುದೇ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದಿಲ್ಲ. ಇವರು ಹ್ಯಾಬಿಚುವಲ್ ಅಲ್ಲ, ಇವರು ಫಸ್ಟ್ ಟೈಮ್ ಅಫೆಂಡರ್ಸ್.
ಸರ್? ಯಾರು ನಮ್ಮ ರಾಜ್ಯಕ್ಕೆ ಸೇರಿದವ್ರೆ ಸರ್?
ಒಂದು ಕೆಲವರು ನಮ್ಮ ಭಾಲ್ಕಿ ಬೀದರ್ಗೆ ಸೇರಿದ್ದವರು, ಕೆಲವರು ಹೈದರಾಬಾದ್ಗೆ ಸೇರಿದ್ದವರು. ಒಟ್ಟಿನಲ್ಲಿ ಒಂದು ಗ್ರೂಪ್ ಆಗಿ ಗ್ಯಾಂಗ್ ಆಗಿ ಫಾರ್ಮ್ ಮಾಡ್ಕೊಂಡು ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ.
ಅಂದ್ರೆ ಸರ್, ಅವ್ರು ಫಸ್ಟ್ ಟೈಮ್ ಮಾಡ್ತಾ ಇದ್ರೆ, ಅಂದ್ರೆ ಅವರು ಮುಂಚೆನೆ ಗುಂಪು ಮಾಡ್ಕೊಂಡು.